ಈ ಬಾರಿ ಇಪ್ಪತ್ತೆರಡು ರ್ಯಾಂಕ್ ಬಂದಿದೆ. ಹೌದು, ಎನ್ಇಎಸ್ ಅಡಿಯಲ್ಲಿರುವ ವಿವಿಧ ಶಿಕ್ಷಣ ಸಂಸ್ಥೆಗಳ ಪದವಿ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಜಿಎಸ್ ನಾರಾಯಣರಾವ್ ಅವರು ಮಾಹಿತಿಯನ್ನು ನೀಡಿದರು.
ನಮ್ಮ ನಾವು ಪ್ರಾರಂಭ ಮಾಡಿ ಬಹಳ ಉತ್ತಮ ಮಟ್ಟದಲ್ಲಿ ಅದು ಕಾಲೇಜು ನಡೀತಾ ಇದೆ. ನವುಲೆಯ ಇಂಜಿನಿಯರಿಂಗ್ ಕಾಲೇಜಿನ ಮುಂಭಾಗದಲ್ಲಿ ನಾವು ಒಂದು ಹೊಸ ಕ್ಯಾಂಪಸ್ಸನ್ನು ಮಾಡ್ತಾ ಮಾಡುವ ಎಲ್ಲ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಕಾಮರ್ಸ್ ಹಬ್ ಅಂತೇಳಿ ಅಲ್ಲಿ ಕಾಮರ್ಸನ್ನು ಎಲ್ಲ ಪಿ ಯು ಇಂದ ಹಿಡಿದು ಡಿಗ್ರಿಯಿಂದ ಹಿಡಿದು ವಸತಿ ನಿಲಯದಿಂದ ಹಿಡಿದು ಅಲ್ಲಿ ಅತ್ಯಂತ ಉನ್ನತ ಮಟ್ಟದ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಕಾಮರ್ಸ್ ಹಬ್ಬನ್ನು ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದಲ್ಲದೆ ಚೀಲೂರಿನಲ್ಲಿ ನಮ್ಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ, ಅಲ್ಲಿ ಒಂದು ಪಿ ಯು ಸಿಯನ್ನು ಮತ್ತು shivamogga ದಲ್ಲಿ ಒಂದು ಪಿ ಯು ಸಿ ಶಾಲೆಯನ್ನು ಕಾಲೇಜನ್ನು ತೆರೀತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಹಾಗೆ ಹಳೆಯ ಕಟ್ಟಡಗಳಿಗೆ ಇವತ್ತಿನ ಆಧುನಿಕತೆಯ ಅನು ಅನುಸಾರವಾಗಿ ಅದನ್ನು ಬದಲಾವಣೆ ಮಾಡುವ, ಮಾರ್ಪಾಡಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎದುರುಗಡೆ ಹೈಸ್ಕೂಲು ಎರಡು ವರ್ಷಗಳ ಹಿಂದೆ ಆಯಿತು. ಹೋದ ವರ್ಷ ಕೋಣಂದೂರಿನ ಕಟ್ಟಡವನ್ನು ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗಿದೆ ಕೋಣಂದೂರಿನಲ್ಲಿ. ಈಗ ಬಿ ಆರ್ ಪಿನಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಿ ಆರ್ ಪಿನಲ್ಲಿರ್ತಕ್ಕಂಥ ಸ್ಕೂಲ್ನಲ್ಲಿ P U college high school ಇರ್ತಕ್ಕಂಥದ್ದು. ಅದಕ್ಕೆ ನಮಗೆ ನಮ್ಮ ರೋಟರಿ, ಅಂತಾರಾಷ್ಟ್ರೀಯ ರೋಟರಿ ನಿಧಿಯ ಸಹಕಾರವೂ ಬಂದಿದೆ. ಆದರೆ ಅದು ಬಂದಿರೋದ್ರಿಂದ ಅದು ಅದನ್ನು ಅದನ್ನು ಬಳಸಿಕೊಂಡು ನಮ್ಮ ಸಂಸ್ಥೆಯಿಂದ ಹೆಚ್ಚಿನ ಹಣವನ್ನು ಹಾಕಿ ಅದನ್ನು ಆಧುನೀಕರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ ಇವತ್ತಿನ ದಿವಸ ನಮ್ಮ ಏಳು ಕಾಲೇಜುಗಳಿಂದ ಇವತ್ತು ಪ್ರತಿಭಾವಂತರನ್ನು ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಇಪ್ಪತ್ತೆರಡು ರ್ಯಾಂಕ್ಗಳು ನಮ್ಮ ಈ ವಿವಿಧ ಕಾಲೇಜುಗಳಿಗೆ ಬಂದಿದ್ದೇವೆ. ಆಚಾರ್ಯ ತುಳಸಿ ಕಾಲೇಜು ಇರ್ತಕ್ಕಂಥ ಎಸ್ ಆರ್ ನಾಗಪ್ಪ ಶೆಟ್ಟಿ ಸ್ಮಾರಕ ರಾಷ್ಟ್ರೀಯ ಅನ್ವಯಿಕ ವಿಜ್ಞಾನ ಕಾಲೇಜಿಗೆ ನಾಲ್ಕು ರ್ಯಾಂಕು, ಗ್ರಾಮಾಂತರ ಪ್ರದೇಶದ ಕೋಣಂದೂರು ಶರಾವತಿ ಕಾಲೇಜಿಗೆ ಒಂದು ರ್ಯಾಂಕು, ಕಮಲಾ ನೆಹರು ಸ್ಮಾರಕ ರಾಷ್ಟ್ರೀಯ ಮಹಿಳಾ ಕಾಲೇಜಿಗೆ ಒಂದು ರ್ಯಾಂಕು, ಸಿ ಬಿ ಆರ್ ಕಾನೂನು ಅಂದರೆ ರ್ಯಾಂಕ್ ಇಲ್ಲ, ಇದು ಇದು ಹೊರತುಪಡಿಸಿ ಶೈಕ್ಷಣಿಕದಿಂದ ಹೊರತುಪಡಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸುಮಾರು ಹನ್ನೊಂದು ವಿದ್ಯಾರ್ಥಿಗಳನ್ನು ಸಹ ನಾವು ಇವತ್ತು ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಇದರ